ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಮೋಳಿಗೆ ಮಾರಯ್ಯನವರು 12ನೇ ಶತಮಾನದ ಶರಣರು ಮತ್ತು ವಚನಕಾರರು. ಇವರು ಬಸವಣ್ಣನವರ ಸಮಕಾಲೀನರಾಗಿದ್ದರು. ಇವರ ವಚನಗಳಲ್ಲಿ ಸಾಮಾಜಿಕ ಕಳಕಳಿ, ಆಧ್ಯಾತ್ಮಿಕ ಚಿಂತನೆಗಳು ಮತ್ತು ಸರಳ ಜೀವನದ ಮಹತ್ವವನ್ನು ಕಾಣಬಹುದು. ಮೋಳಿಗೆ ಮಾರಯ್ಯನವರ ಜೀವನದ ಕೆಲವು ಮುಖ್ಯ ಅಂಶಗಳು. ಜನ್ಮಸ್ಥಳ: ಕಾಶ್ಮೀರ. ವೃತ್ತಿ: ಮೊದಲು ರಾಜನಾಗಿದ್ದು ನಂತರ ಬಸವಣ್ಣನವರ ಪ್ರಭಾವದಿಂದ ಶರಣರಾದರು. ಅಂಕಿತನಾಮ: ನಿಃಕಳಂಕ ಮಲ್ಲಿಕಾರ್ಜುನ. ವಚನಗಳು: ಸುಮಾರು 815 ವಚನಗಳು ಲಭ್ಯವಿವೆ. ಕಾಯಕ: ಕಾಡಿನಿಂದ ಸೌದೆ ಅಥವಾ ಕಟ್ಟಿಗೆ ತಂದು ಊರೊಳಗೆ ಮಾರಾಟ ಮಾಡುವುದು. ಪತ್ನಿ: ಮಹಾದೇವಿ. ಗಂಗಾದೇವಿ ಇದು ಅವರ ಪತ್ನಿಯ ಮತ್ತೊಂದು ಹೆಸರು. ಐಕ್ಯಸ್ಥಳ: ಮೋಳಕೇರ, ಹುಮನಾಬಾದ ತಾಲ್ಲೂಕು, ಬೀದರ ಜಿಲ್ಲೆ. ಮೋಳಿಗೆ ಮಾರಯ್ಯನವರ ವಚನಗಳ ಕೆಲವು ವೈಶಿಷ್ಟ್ಯಗಳು: ಸರಳ ಭಾಷೆ ಮತ್ತು ನೇರ ನಿರೂಪಣೆ. ಸಾಮಾಜಿಕ ಅಸಮಾನತೆಗಳ ವಿರುದ್ಧ ಧ್ವನಿ. ಕಾಯಕದ ಮಹತ್ವ ಮತ್ತು ದಾಸೋಹ ತತ್ವದ ಪ್ರತಿಪಾದನೆ. ಆಧ್ಯಾತ್ಮಿಕ ಚಿಂತನೆಗಳು ಮತ್ತು ಭಕ್ತಿ ಮಾರ್ಗದ ಬೋಧನೆ. ಇವರ ಕೆಲವು ಜನಪ್ರಿಯ ವಚನ ಸಾಲುಗಳು: ವೃಕ್ಷ ಬೀಜವ ನುಂಗಿತ್ತೋ, ಬೀಜ ವೃಕ್ಷವ ನುಂಗಿತ್ತೋ ಎಂಬುದನರಿದಾಗವೇ ಭಕ್ತಸ್ಥಲ. ಮುತ್ತು ಜಲವ ನುಂಗಿತ್ತೋ, ಜಲವು ಮುತ್ತು ನುಂಗಿತ್ತೋ ಎಂಬುದನರಿದಾಗವೇ ಮಾಹೇಶ್ವರಸ್ಥಲ. ಪ್ರಭೆ ಪಾಷಾಣವ ನುಂಗಿತ್ತೋ, ಪಾಷಾಣ ಪ್ರಭೆಯ ನುಂಗಿತ್ತೋ ಎಂಬುದನರಿದಾಗವೇ ಪ್ರಸಾದಿಸ್ಥಲ. ವಹ್ನಿ ಕಾಷ್ಟವ ನುಂಗಿತ್ತೋ, ಕಾಷ್ಟವಹ್ನಿಯ ನುಂಗಿತ್ತೋ ಎಂಬುದನರಿದಾಗವೇ ಪ್ರಾಣಲಿಂಗಿಸ್ಥಲ. ಸಾರ ಬಲಿದು ಶರಧಿಯ ಕೂಡಿದಾಗವೇ ಶರಣಸ್ಥಲ. ವಾರಿ ಬಲಿದು ವಾರಿಧಿಯಂತಾದಾಗವೇ ಐಕ್ಯಸ್ಥಲ. ಹೀಂಗಲ್ಲದೆ ಷಟ್ಸ್ಥಲ ಬ್ರಹ್ಮಿಗಳೆಂತಾದಿರಣ್ಣ. ಕರೆಯದೆ ಪಶುವಿಂಗೆ ತೃಣವ ಗಳಿಸುವನಂತೆ. ಒಲ್ಲದ ಸತಿಯರಲ್ಲಿ ರತಿಕೂಟವ ಬಯಸುವನಂತೆ. ಗೆಲ್ಲತನಕ್ಕೆ ಹೋರುವರಲ್ಲಿ ಬಲ್ಲತನವನರಸುವನಂತೆ. ಕೊಲ್ಲಿಯಾವಿನಲ್ಲಿ ಸ್ವಲೀಲೆಯನರಸುವನಂತೆ. ಬಲಿದ ವಂಶದಲ್ಲಿ ಕಳಿಲೆಯನರಸುವನಂತೆ. ಬರಿಮಾತಿಂಗೆಡೆಯಾದುದುಂಟೆ. ಬಯಲ ಕೊಂಡ ಘನಕ್ಕೆ ಅವಧಿಗೊಡಲಿಲ್ಲ. ಉರಿಕೊಂಡ ಕರ್ಪುರಕ್ಕೆ ರೂಪಿಂಗೆಡೆಯಿಲ್ಲ. ಬಯಲ ಬಡಿವಡೆವಂಗೆ ಕೈಗೆ ಮೃದುವಿಲ್ಲ. ಮನ ಮಹದಲ್ಲಿ ನಿಂದವಂಗೆ ಆರನೆಣಿಸಲಿಲ್ಲ, ಮೂರ ಮುಟ್ಟಲಿಲ್ಲ. ಮೀರಿದ ತೋರಿದ ಘನ ತನ್ನಲ್ಲಿ ನಿರ್ಲೇಪ. ನಿಃಕಳಂಕ ಮಲ್ಲಿಕಾರ್ಜುನ. ಇವಿಷ್ಟು ಕನ್ನಡ ವಚನ ಸಾಹಿತ್ಯಕ್ಕೆ ಕೊಡುಗೆ ನೀಡಿದ ಸರಳ ಜೀವಿ ಮೋಳಿಗೆ ಮಾರಯ್ಯನವರ ವಚನಗಳು. ಇವು ಇಂದಿಗೂ ಸಹ ಜನರಿಗೆ ಪ್ರೇರಣೆ ನೀಡುತ್ತವೆ. ಧನ್ಯವಾದಗಳು.